ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ Apsara. Welcome back to my YouTube channel. Yes, so ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತೇನಪ್ಪ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಜಾಕೆಟ್. ಸೊ ನನ್ನ ಹತ್ರ ಯಾವ್ದ್ಯಾವ ಥರ ಜಾಕೆಟ್ಸ್ ಇದೆ, ಕಲೆಕ್ಷನ್ಸ್ಗಳಿದೆ, ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಹಾಗೆ ಒಂದೊಂದೇ ಜಾಕೆಟ್ಸನ್ನು ನಾನು ತೋರಿಸ್ತೀನಿ ನಿಮಗೆ. ನಿಮಗೆ ಯಾವ ಜಾಕೆಟ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಎಸ್, ಇದು ರೆಡ್ ಕಲರ್ ಒಂದು ಜಾಕೆಟ್, ಇದು ಹಾಫು ಆ್ಯಂಡ್ ಇದಕ್ಕೆ ಜಿಪ್ ಇದೆ. ನೆಕ್ಸ್ಟ್ ಒಂದು ತೋರಿಸ್ತೀನಿ. ಮತ್ತು ಸ್ಟಾರ್ ಸ್ಟಾರ್ ಥರ ಡಿಸೈನ್ ಇದೆ, ಅದಕ್ಕೆ ನಾನು ಇದೊಂದು ತೊಗೊಂಡೆ. ಹಾಫ್ ಹಾಫ್ ಶೋಲ್ಡರ್ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇದು ತೊಗೊಂಡೆ. Next one blue jeans jacket ಬರುತ್ತಲ್ಲ, ಬ್ಲೂ ಜೀನ್ಸ್. ಈ ಶೇಡು ಅಷ್ಟೇ ನಿಮಗೆ ಜೀನ್ಸ್ ಜೀನ್ಸಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಮೇಲ್ಗಡೆ ಓವರ್ ಕೋಟ್ ಹಾಕಿದ್ರೆ ಇದು ಈ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಅದರಲ್ಲೇ ನಿಮಗೆ ಲೈಟ್ ಬ್ಲೂ ಜೀನ್ಸು ಜಾಕೆಟು ಇದೆ. ಆ್ಯಂಡ್ ಇದು ಅಷ್ಟೇ ನೋಡಿ, ಇದಕ್ಕೆ ಇಲ್ಲಿ ಫುಲ್ ಬಟನ್ ಇದೆ. ಆ್ಯಂಡ್ ಈ ಕಡೆ ಆ ಕಡೆ ಒಂದು ಪಾಕೆಟ್ಸ್ ಥರ ಇದೆ, ಬಟ್ ಆದರೆ ಪಾಕೆಟ್ ಇಲ್ಲ ಇದರಲ್ಲಿ. And next one white colour. So yeah, ಇದು ನೋಡಿ ವೈಟ್ ಕಲರ್ ಜಾಕೆಟ್. ಬ್ಲ್ಯಾಕಲ್ಲಿ ಸ್ಲೀವ್ಲೆಸ್ಗೆ ಮತ್ತು ಹಿಂಗೆ ಡಿಸೈನ್ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೂ ಅಷ್ಟೇ ಜಿಪ್ ಇರೋದು, ವೈಟ್ ಕಲರ್. ಎಸ್, ಇದು ನಂಗೆ ತುಂಬ ಇಷ್ಟ. And next one red colour ನೋಡಿ, ಫುಲ್ ರೆಡ್ಡು, ಹಿಂದ್ಗಡೆ ಒಂದು ಬೋ ಥರ ಡಿಸೈನ್ ಇದೆ. ಆ್ಯಂಡ್ ಫ್ರಂಟಲ್ಲೂ ಅಷ್ಟೇ ಬಟನ್ಸ್ಗಳಿದೆ, ಬಟ್ ಯಾವುದು ಬಟನ್ಸ್ ಹಾಕೋಕ್ಕಾಗಲ್ಲ, ಅದು ಸುಮ್ಮನೆ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಸ್ಲೀವ್ಸ್ ಬಂದ್ಬಿಟ್ಟು ತ್ರೀ ಫೋರ್ತ್ ಸ್ಲೀವ್ಸು with red colour jacket. And ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? Yes, next one green colour jacket, green colour jacket. ಇದಕ್ಕೆ ಬಟನ್ಸ್ ಇದೆ ಆ್ಯಂಡ್ ಆ ಕಡೆ ಈ ಕಡೆ ಪಾಕೆಟ್ಸ್ ಇದೆ. ಇದು ಫುಲ್ ಒಂಥರ ಡಾರ್ಕ್ ಗ್ರೀನ್ ಆಯ್ತಾ, ಬಟ್ ಚೆನ್ನಾಗಿ ಕಾಣುತ್ತೆ.
ಇದೊಂದು. ಆ್ಯಂಡ್ ನೆಕ್ಸ್ಟ್ ಒನ್, ಈ ಜಾಕೆಟ್ ನೀವೆಲ್ಲ ನೋಡಿದ್ರಿ ನಂದು. ಎಲ್ಲಿ ತೊಗೊಂಡಿದ್ದೆ? ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದೆ ನಾನಿದು. ಈ ಜಾಕೆಟು ಅಷ್ಟೇ, ಫುಲ್ ಅಲ್ಲ, ಇದು ಹಾಫ್ ಬರುತ್ತೆ, ಇಲ್ಲಿ ತನಕ ಬರುತ್ತೆ ಅಷ್ಟೇ. ಆ ಥರ ಜಾಕೆಟ್ ಜಿಪ್ಸ್ ಇದೆ. ಆ್ಯಂಡ್ ಕಲರ್ಸ್ ನೋಡಿ, ಪರ್ಪಲ್, ರೆಡ್, ಬ್ಲ್ಯಾಕ್ ಈ ಥರ ಇದೆ. ಪರ್ಪಲ್ ಯಾಕೆ ತೊಗೊಂಡೆ ಕಲರು ಅಂದರೆ ನನ್ನ ಮಗಳಿಗೆ ತುಂಬ ಫೇವ್ರೇಟ್, ಅವಳಿಗೆ ತುಂಬ ಇಷ್ಟ. ನನಗೆ ಪರ್ಪಲ್ ಬೇಕು ಪರ್ಪಲ್ ಬೇಕು ಅಂತ ಯಾವಾಗಲೂ ಹೇಳ್ತಿರ್ತಾಳೆ. ಅದಕ್ಕೆ ಸುಮ್ಮನೆ ನಾನು ಪರ್ಪಲ್ ತೊಗೊಂಡೆ, ಅವಳಿಗೆ ಫುಲ್ ಖುಷಿಯಾಗೋಯ್ತು. ಆ್ಯಂಡ್ ನೆಕ್ಸ್ಟ್ ಒನ್, ಇದು ಲಾಂಗ್ ಕೋಟ್. ಎಸ್, ಇದು ಲಾಂಗ್ ಕೋಟ್, ಬ್ರೌನ್ ಕಲರ್ ಇದು. ಬ್ಲ್ಯಾಕ್ ಪಾಕೆಟ್ಸ್, ಸಿಲ್ ಪಾಕೆಟ್ಸ್ಗಳಿದೆ ಆ ಕಡೆ ಈ ಕಡೆ. ಆ್ಯಂಡ್ ಇದು ಅಷ್ಟೇ, ಇದು ತುಂಬ ಚೆನ್ನಾಗಿ ಕಾಣುತ್ತೆ. Short dress, short maxi dress ಆಗಿರ್ಬೋದು, ಫುಲ್ ಮ್ಯಾಕ್ಸಿ ಡ್ರೆಸ್ ಅಥವಾ ಶಾರ್ಟ್ ಪಾರ್ಟಿ ವೇರ್ ಡ್ರೆಸ್ ಮೇಲೆ ಇದನ್ನು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಒನ್, ಇದು ಎಸ್ ನನಗೆ ಯಾರೋ ಮಾಡಿಕೊಟ್ಟಿದ್ದು ಸ್ವೆಟರ್ ಈ ಕಲರು, ಬಟ್ ನನಗೆ ಯಾರು ಅಂತ ಗೊತ್ತಿಲ್ಲ. ತುಂಬ ಒಂದು ಟ್ವೆಲ್ ಇಯರ್ಸ್ ಬ್ಯಾಕ್ ನನಗೆ ಮಾಡಿಕೊಟ್ಟಿರೋದಿದು. ಸೊ ಇದನ್ನ ಈ ಥರ ಹಾಕ್ತಾರಲ್ಲ, ಹಿಂಗೆ ಹೆಂಗೋ ಹಾಕ್ತಾರೆ. ಎಸ್, ಈ ಥರ ಈ ಥರ ಹಾಕ್ತಾರೆ. ಬಟ್ ತುಂಬ ಚೆನ್ನಾಗಿದೆ ಕಲರ್ ವೈಸ್ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನೇ ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾನೇ ಇಸ್ಕೊಂಡ್ಬಿಟ್ಟೆ. ಆ್ಯಂಡ್ ಇಲ್ಲಿ ಲೇಸ್ ಇದೆ ನೋಡಿ, ಕಟ್ಟೋದೇ ಒಂದಿದೆ. ಆ್ಯಂಡ್ this is ತುಂಬ ಚೆನ್ನಾಗಿದೆ. And next one white and ಬ್ಲ್ಯಾಕಲ್ಲಿ ಬರುತ್ತೆ ಈ ಥರ, ಲೈಕ್ ಒಂಥರ ಏನಂತಾರೆ ಇದು ಶ್ರಗ್ ಅಂತೀವಲ್ಲ ಆ ಥರ ಇದು. ಈ ಡಿಸೈನ್ ನನಗೆ ತುಂಬ ಇಷ್ಟ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ, ಹಾಗಾಗಿ ಇದೊಂದು ತೊಗೊಂಡೆ. And next one green colour jacket, ಇದು ಅಷ್ಟೇ. ಇದು ನಾನು ಅಮೆಝ್ ಸಾರಿ ಮಿಂತ್ರಾದಲ್ಲಿ ಆರ್ಡರ್ ಮಾಡಿದ್ದು. I think three thousand ಇರ್ಬೋದು ಇದು. ಅಂದರೆ ಒನ್ ಇಯರ್ ಆಯಿತು ನನ್ನ ಯೂಸ್ ಮಾಡಿಲ್ಲ. ಒನ್ ಇಯರ್ ಬ್ಯಾಕ್ ನಾನು ತೊಗೊಂಡಿದ್ದು, ಒಂದು ಸತಿ ಏನೋ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಈ ಕಲರ್ ನಂಗೊಂಥರ ಏನೋ ಫುಲ್ ಎದ್ದೊಡಿಯತ್ತೆ, ಬಟ್ ಆದರೂ ಒಂಥರ ಚೆನ್ನಾಗಿರತ್ತಲ್ವ ಈ ಕಲರ್ಸ್ ಎಲ್ಲ, ಒಂದೊಂದು ಇರಬೇಕು. ಅದಕ್ಕೆ ನಾನು ಈ ಥರ ಕಲರ್ಸ್ ಎಲ್ಲ ತೊಗೊತೀನಿ ಆಗಾಗ. ಆ್ಯಂಡ್ ಇನ್ನೊಂದು ಗ್ರೀನ್ ಮತ್ತು ಗ್ರೇ ಕಲರಲ್ಲಿ ಒಂದಿದೆ ನೋಡಿ. ಸುಮ್ಮನೆ ಹೊರಗಡೆ ಜರ್ನಿ ಮಾಡಬೇಕಾದ್ರೆ ಎಲ್ಲ ಇದನ್ನು ಹಾಕೊಂಡು ಹೋಗೋದಕ್ಕಂತ ಎತ್ತಿಟ್ಟಿದ್ದೀನಿ. ಆ್ಯಂಡ್ ತುಂಬ ಶ್ರಗ್ಗಳೆಲ್ಲ ಇದೆ, ಬಟ್ ಅದನ್ನೆಲ್ಲ ನಾನು ಇವತ್ತು ಯಾವುದು ತೋರಿಸ್ತಾ ಇಲ್ಲ, because ಅದೆಲ್ಲ ಮೇಲೆ ಎತ್ತಿಟ್ಟಿದ್ದೀನಿ, ಅದೆಲ್ಲ ನಾನು ತೆಕ್ಕೊಂಡು ತೋರ್ಸೋಕ್ಕಾಗಲ್ಲ. ಹಾಗೆ ನನ್ನ ಹತ್ರ ಇವಾಗ ಎಲ್ಲಿ ಜಾಕೆಟ್ಸ್ಗಳೆಲ್ಲ ಇತ್ತು, ಸೊ ಅದನ್ನೆಲ್ಲ ಇವಾಗ ತೋರಿಸಿದ್ದೀನಿ. ಆ್ಯಂಡ್ ನಿಮಗೆ ಯಾವುದೇ ಥರ ಕಂಟೆಂಟ್ಗಳು ಬೇಕು ಆ್ಯಂಡ್ ಬೇಕು ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಏನಂದರೆ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನೀವೇನೆಲ್ಲ ನೀವೇನು ಹೇಳ್ತೀರಾ, ವ್ಲಾಗ್ ಮಾಡಲಾ ಬೇಡವಾ? ಸೊ ಅದನ್ನು ಕಮೆಂಟಲ್ಲಿ ನನಗೆ ಹೇಳಿ. ವ್ಲಾಗ್ ಮಾಡಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ಹೇಳಿ, ವ್ಲಾಗ್ ಮಾಡಿ ಮ್ಯಾಮ್ ಅಂತ. ಸೊ ನೋಡೋಣ, ಟ್ರೈ ಮಾಡ್ತೀನಿ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ. ಆ್ಯಂಡ್ ಹೀಗೆ ನಿಮ್ಮ ಸಪೋರ್ಟ್ ನನಗಿರಬೇಕು. ಆ್ಯಂಡ್ ಸೆವೆನ್ ಹಂಡ್ರೆಡ್ ಮೇಲೆ ಸಾರಿ ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಬೇಗ ಬೇಗ ಒನ್ ಕೆ ಆಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ like, share, subscribe. Thank you, love you all, bye bye, take care.